FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಕಳೆದ ಬಾರಿ ಚಾಯ್ ವಾಲಾ ಎನ್ನುವ ಮೂಲಕ ಅಧಿಕಾರ ಹಿಡಿದ ಮೋದಿ ಈ ಬಾರಿ ಚೌಕಿದಾರ್ ಎಂಬ ಅಸ್ತ್ರ ಬಳಸುತ್ತಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಹೇಳಿದ ಪ್ರಣಾಳಿಕೆ ಒಂದು ಈಡೇರಿಲ್ಲ. ಸ್ವಾಮಿನಾಥನ್ ವರದಿ ಜಾರಿಗೆ ಬರಲಿಲ್ಲ, ಕಪ್ಪು ಹಣ ತರಲಿಲ್ಲ, ಉದ್ಯೋಗ ಸೃಷ್ಟಿಯಾಗಲಿಲ್ಲ, ನೋಟ್ ಬ್ಯಾನ್ GST ತಂದಿದ್ದು ಸಾಕಷ್ಟು ಪರಿಣಾಮ ಬೀರಿದೆ. ಮೋದಿ ಅವರು ಜನರ ಪರ ಯಾವುದೇ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ. ಕಾರ್ಪೊರೇಟ್ ಕಂಪನಿಗಳ ಪರ ಮೋದಿ ಕೆಲಸ ಮಾಡುತ್ತಿದ್ದಾರೆ. ಕೊಟ್ಟ ಭರವಸೆ ಮೋದಿಯವರು ಒಂದು ಈಡೇರಿಸಿಲ್ಲ. ಹೀಗಂತ ಪ್ರಧಾನಿ ಮೋದಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದು ಪಶುಸಂಗೋಪನಾ ಸಚಿವ ವೆಂಕಟರಾವ್ ನಾಡಗೌಡ್.
Vijayapura ದಲ್ಲಿ ಇಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಪಶುಸಂಗೋಪನಾ ಸಚಿವ ವೆಂಕಟರಾವ್ ನಾಡಗೌಡ, ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಸುನೀತಾ ಚೌಹಾಣ್ ಅವರ ಪರ ಮತಯಾಚನೆಗೆ ನಾನು ಜಿಲ್ಲೆಗೆ ಆಗಮಿಸಿದ್ದೇನೆ. ಕರ್ನಾಟಕದಲ್ಲಿ ಒಂದು ಹೊಸ ಪ್ರಯೋಗ ನಾವು ಮಾಡುತ್ತಿದ್ದೇವೆ. ಚುನಾವಣೆಯ ಬಳಿಕ ಮೈತ್ರಿ ಆಗಿದ್ದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಆದರೆ ಚುನಾವಣಾ ಪೂರ್ವವೇ ಮೈತ್ರಿ ಮಾಡಿಕೊಂಡಿದ್ದು ಒಂದು ಹೊಸ ದಾಖಲೆ. ಕೋಮುವಾದಿ ಶಕ್ತಿಯ ವಿರುದ್ಧ ಹೋರಾಡಲು congress ಜೊತೆಗೂಡಿ ನಾವು ಸಮ್ಮಿಶ್ರ ಸರ್ಕಾರ ಮಾಡಿದ್ದೇವೆ. ಮೋದಿ ಅವರ ಚುನಾವಣಾ ಪ್ರಚಾರದಲ್ಲಿ ಎಲ್ಲೂ ಕೂಡ ಪ್ರಣಾಳಿಕೆಯ ಕುರಿತು ಮಾತನಾಡಲ್ಲ. ಯಾಕೆಂದರೆ ಅವರು ನೀಡಿದ ಪ್ರಣಾಳಿಕೆಯ ಭರವಸೆಗಳನ್ನು ಅವರು ಈಡೇರಿಸಲಿಲ್ಲ. ಕಳೆದ ಬಾರಿ ಚಾಯ್ ವಾಲಾ ಎನ್ನುವ ಮೂಲಕ ಅಧಿಕಾರ ಹಿಡಿದ ಮೋದಿ ಈ ಬಾರಿ ಚೌಕಿದಾರ್ ಎಂಬ ಅಸ್ತ್ರ ಬಳಸ್ತಾ ಇದ್ದಾರೆ. ಇಂದು ಸ್ವಾಮಿನಾಥನ್ ವರದಿ ಜಾರಿಗೆ ಬರಲಿಲ್ಲ, ಕಪ್ಪು ಹಣ ತರಲಿಲ್ಲ, ಉದ್ಯೋಗ ಸೃಷ್ಟಿ ಆಗಲೇ ಇಲ್ಲ. ನೋಟ್ ಬ್ಯಾನ್, GST ತಂದಿದ್ದು ಸಾಕಷ್ಟು ಪರಿಣಾಮ ಬೀರಿದೆ. ಮೋದಿ ಅವರು ಜನರ ಪರ ಯಾವುದೇ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ. ಕಾರ್ಪೊರೇಟ್ ಕಂಪನಿಗಳ ಪರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಕೊಟ್ಟ ಭರವಸೆ ಮೋದಿಯವರು ಒಂದೂ ಈಡೇರಿಸಿಲ್ಲ ಎಂದು ಪ್ರಧಾನಿ ಮೋದಿ ವಿರುದ್ಧ ಹರಿಹಾಯ್ದರು. ಇನ್ನು ನನ್ನ ಇಲಾಖೆಯಿಂದಲೇ ಪ್ರತಿ ವರ್ಷ 2000 ಕೋಟಿ ಹಾಲಿನ ಮೇಲೆ ಸಬ್ಸಿಡಿ ನೀಡುತ್ತೇವೆ. 170 ಕೋಟಿ ಮೀನುಗಾರರ ಡೀಸೆಲ್ಗೆ ಸಬ್ಸಿಡಿ ನೀಡುತ್ತೇವೆ. ರಾಷ್ಟ್ರೀಯ ಬ್ಯಾಂಕ್ ಸಾಲ ಮನ್ನಾ ಮಾಡಿದ್ದು ದೇಶದಲ್ಲೇ ಸಮ್ಮಿಶ್ರ ಸರ್ಕಾರದ ಸಾಧನೆ. 5 ವರ್ಷದ ಅಭಿವೃದ್ಧಿ ಕುರಿತು ಮೋದಿ ಎಂದೂ ಮಾತನಾಡುವುದಿಲ್ಲ. ಜನ ಮೋದಿಯವರಿಗೆ ಯಾಕೆ ಮತ ಹಾಕಬೇಕು? ಇನ್ನು ಜಿಲ್ಲೆಯ ಸಂಸದರು ಇಂದ ಅಭಿವೃದ್ಧಿ ಕೂಡ ಏನೂ ಆಗಲಿಲ್ಲ. ಜಿಲ್ಲೆಯಲ್ಲಿ ಎಷ್ಟು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾಡಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಸಂಪೂರ್ಣ ದಿವಾಳಿ ಆಗಿ ಹೋಗಿದೆ. ನರೇಗಾ ಯೋಜನೆಯಡಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರಿಗೆ ಇನ್ನೂ ಹಣ ಬಂದಿಲ್ಲ. 1500 ಕೋಟಿ ನರೇಗಾ ಯೋಜನೆಯ ಹಣ ಕೊಡಬೇಕು, ಅದು ಇನ್ನೂ ಬಾಕಿ ಇದೆ. ಮಾಧ್ಯಮದಲ್ಲಿ ಬಂದ ಹಾಗೆ ಮೋದಿ ಮೋದಿ ಎಂಬ ಅಲೆ ಎಲ್ಲೂ ಇಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ ಕಾಣೆಯಾದ ಮೀನುಗಾರರ ಪತ್ತೆ ಇನ್ನೂ ನಡೆದಿದೆ. ಅವರು ಎಲ್ಲಿದ್ದಾರೆ ಎಂಬ ಶೋಧ ಇನ್ನೂ ನಡೆಯುತ್ತಿದೆ. ಅನುಕಂಪದ ಆಧಾರದ ಮೇಲೆ ನಾಪತ್ತೆಯಾದ ಮೀನುಗಾರರ ಕುಟುಂಬಕ್ಕೆ 1 ಲಕ್ಷ ಕೊಡಿಸಲಾಗಿದೆ. ಮೀನುಗಾರರ ನಾಪತ್ತೆ ಪ್ರಕರಣಕ್ಕೆ ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಿಲ್ಲ. ನಾಪತ್ತೆಯಾದ ಮೀನುಗಾರರ ಮನೆಗೆ ಇನ್ನೂವರೆಗೂ ಕೇಂದ್ರ ಮಂತ್ರಿ ಅನಂತಕುಮಾರ್ ಹೆಗಡೆ ಹೋಗಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಇನ್ನು ಕಾಣೆಯಾದ ಮೀನುಗಾರರ ಪತ್ತೆ ನಡೆಯುತ್ತಿದೆ ಎಂದರು.
7 ಜನ ಉಡುಪಿಯಲ್ಲಿ ನಾಪತ್ತೆಯಾಗಿದ್ದಾರೆ.
7 ಜನ ಉಡುಪಿಯಲ್ಲಿ ನಾಪತ್ತೆ ಆಗಿದ್ದಾರೆ. ಅವರು ನಮ್ಮ ಟೆರಿಟರಿಯನ್ನು ದಾಟಿ ಹೊರಗಡೆ ಹೋಗಿ ಬಾಂಬೆದಲ್ಲೋ ಎಲ್ಲೋ ಹೋಗಿ ಕಾಣೆಯಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಅದರಲ್ಲಿ ಹೆಚ್ಚು ಒತ್ತಡವನ್ನು ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ. ನಾನು ಬಾಂಬೆಗೆ ಹೋಗಿ ನಾವು ಅಲ್ಲೇ ಅವ್ರ ಮೇಲೆ ಏನು ಮಾಡೋದಕ್ಕೆ ನಮಗೆ ಅಧಿಕಾರ ಇಲ್ಲ. ಆದರೆ ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿ ಇದ್ದಾರೆ, ಅನಂತಕುಮಾರ್ ಹೆಗಡೆಯವರು. ಅವರ ಕ್ಷೇತ್ರದಲ್ಲಿ 5 ಜನ ಮೀನುಗಾರರು ಮಿಸ್ಸಿಂಗ್ ಆಗಿದ್ದಾರೆ. ನಾನು ಆ ಎಲ್ಲ 5 ಜನರನ್ನು 7 ಜನರ ಮನೆಗೆ ಹೋಗಿ ಬಂದೆ. ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿ ಅವರಲ್ಲಿ ನೋಡಿದರೆ ನಮಗೂ ಕನಿಕರ ಬರ್ತದೆ. ಹಾಗಾಗಿ ನಾವು ಅವರಿಗೆ ಹಣವನ್ನು ಕೊಡೋದಕ್ಕೂ ಬರೋದಿಲ್ಲ. ಯಾಕೆಂದರೆ ಅವರು ಸತ್ತಿದ್ದಾರೆ ಅಂತೇಳಿ ಇನ್ನೂ ನಾವು ಪ್ರೂವ್ ಮಾಡೋಕ್ಕಾಗಿಲ್ಲ. ಅವರಿಗೆ ಕೊಡೋಕೆ ಬರೋದಿಲ್ಲ ಅಂದರೂ ಕೂಡ ತಾತ್ಕಾಲಿಕವಾಗಿ ಒಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾನು ಅಲ್ಲಿಂದನೇ ಮಾನ್ಯ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ 1 ಲಕ್ಷ ಒಂದು ಕುಟುಂಬಕ್ಕೆ ಹಣ ಕೊಡಿಸಿ ಬಂದೆ. ಆದರೆ ಯಾರನ್ನು ಓಟ್ ಹಾಕ್ಸ್ಕೊಂಡು ಇವತ್ತು MP ಆಗಿ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ, ಅವರು ಒಬ್ಬ ಮೀನುಗಾರರ ಮನೆಗೂ ಇವತ್ತು ಹೋಗಿಲ್ಲ, ಅವರು ಹೋಗಲಿಲ್ಲ. ಅವರು ಮಂತ್ರಿ, ಕೇಂದ್ರದ ಮಂತ್ರಿಯಾಗಿ ಎಲ್ಲೋ ಬೇರೆ ಕಡೆ ಆಗಿದ್ದಾಗ ಅವರು ಒತ್ತಡವನ್ನು ಕೇಂದ್ರ ಸರ್ಕಾರದಿಂದ ಮಹಾರಾಷ್ಟ್ರದಲ್ಲಿ ಆಗಿದೆ ಅಂತಕ್ಕಂಥ ಮಾಹಿತಿಗಳು ಬಂದು ಅಲ್ಲೇ ಮಿಸ್ಸಿಂಗ್ ಆಗಿದೆ, ಅಲ್ಲೇ ಮಿಸ್ಸಿಂಗ್ ಆಗಿದೆ ಅಂತ. ಮಹಾರಾಷ್ಟ್ರ ಅವ್ರದ್ದೇ ಸರ್ಕಾರ, ಅವರು ಏನಾದರೂ ಮಾಡಿ ಒತ್ತಡಗಳನ್ನು ಹಾಕಿ ಅದನ್ನು ಹುಡುಕಬೇಕಾಗಿತ್ತು. ಇವತ್ತಿಗೂ ಯಾವುದೇ ಮಾಹಿತಿ ಅವರ ಬಗ್ಗೆ ಸರ್ಕಾರಕ್ಕೆ ಗೊತ್ತಾಗಿಲ್ಲ. ಅವರು ಯಾರ ಪರ ಇದ್ದಾರೆ ಅಂತಂದರೆ ಈ ಕಾರ್ಪೊರೇಟ್ ಕಂಪನಿಗಳ ಪರವಾಗಿದ್ದಾರೆ. ಕಾರ್ಪೊರೇಟ್ ಕಂಪನಿಯ ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ಸುಮಾರು 3 ಲಕ್ಷಕ್ಕೂ ಹೆಚ್ಚು ಕೋಟಿ ಅವರ ಸಾಲ ಮನ್ನಾ ಮಾಡ್ತಾರೆ. ಆದರೆ ರೈತರ ಸಾಲ ಮನ್ನಾ ಮಾಡೋದಕ್ಕೆ ಒಂದು ಬಿಡಿಗಾಸು ಕೊಡೋದಿಲ್ಲ ಅಂಥೇಳಿ ಈ ದೇಶದ ಅರ್ಥ ಸಚಿವರು ಹೇಳ್ತಾರೆ. ಉದ್ಯೋಗದ ಬಗ್ಗೆ ಮಾತನಾಡಿದ್ರೆ ಉಡಾಫೆ ಮಾಡ್ತಾರೆ, ಪಕೋಡ ಮಾರೋದು ಒಂದು ಉದ್ಯೋಗ ಅಂತ ಹೇಳ್ತಾರೆ. ಈ ಥರ ಉಡಾಫೆಗಳನ್ನು ಮಾಡಿ ತಾವು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಒಂದೂ ಈಡೇರಿಸಲಿಲ್ಲ. ಅದರ ಬಗ್ಗೆ ಚರ್ಚೆ ಆಗೋದಿಲ್ಲ. ಇವತ್ತು ನಾವು ಎಷ್ಟು ಹಣವನ್ನು ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದೇವೆ. ನನ್ನ ಇಲಾಖೆಯಿಂದನೇ ಸುಮಾರು 2,000 ಕೋಟಿ ಹಾಲಿನ ಉತ್ಪಾದನೆ ಮಾಡುವ ರೈತರಿಗೆ 5 ರೂಪಾಯಿ ಇದ್ದದ್ದನ್ನು 6 ರೂಪಾಯಿ ಮಾಡಿದ್ವಿ. 2,000 ಕೋಟಿ ಪ್ರತಿ ವರ್ಷ ರೈತರ ಹಾಲಿನ ಮೇಲೆ ಸಬ್ಸಿಡಿ ಕೊಡ್ತೇವೆ. ಸುಮಾರು 1,560 ಕೋಟಿ, 165ರಿಂದ 70 ಕೋಟಿ ಮೀನುಗಾರರಿಗೆ ಡೀಸೆಲ್ ಮತ್ತು ಸೀಮೆ ಎಣ್ಣೆ ಮೇಲೆ ಸಬ್ಸಿಡಿ ಕೊಡ್ತೇವೆ. 170 ಕೋಟಿ ಪ್ರತಿ ವರ್ಷ ಕೊಡ್ತೇವೆ. ಈ ಸಾರಿ ರೈತರ ಸಾಲ ಮನ್ನಾ ಮಾಡೋದಕ್ಕೆ 45ರಿಂದ 46 ಸಾವಿರ ಕೋಟಿ ರೂಪಾಯಿಗಳನ್ನು ನಾವು ಈಗ ಮೀಸಲಿಟ್ಟಿದ್ದೇವೆ, ಕೊಟ್ಟಿದ್ದೇವೆ.
ಸೊಸೈಟಿಯವರ ಎಲ್ಲ ಸಾಲ ಮನ್ನಾ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು 50,000 ಮನ್ನಾ ಮಾಡಿದರು. ನಾವು ಇವತ್ತು 1 ಲಕ್ಷ ಮನ್ನಾ ಮಾಡಿದ್ದೇವೆ. ಅಲ್ಲಿ ಯಾವ ರೈತರು ಉಳಿದಿಲ್ಲ, ದೊಡ್ಡ ರೈತರು, ಸಣ್ಣ ರೈತರು ಎಲ್ಲರಿಗೂ ಕೂಡ ನಾವು ಸಹಾಯವನ್ನು ಮಾಡಿದ್ದೇವೆ. ನ್ಯಾಷನಲೈಸ್ ಬ್ಯಾಂಕಿನ ಸಾಲ ಮನ್ನಾ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರಾದರೂ ಮಾಡಿದರೆ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮಾಡಿದರು. ನಾವು ಭರವಸೆ ಕೊಟ್ಟಿದ್ದೀವಿ ಜನರಿಗೆ 24 ಗಂಟೆಯಲ್ಲಿ ಸಾಲ ಮನ್ನಾ ಮಾಡ್ತೇವೆ ಅಂತ. ಸಂಪೂರ್ಣ ಬೆಂಬಲದ ಸರ್ಕಾರ ಬರಲಿಲ್ಲ ಅಂತೇಳಿ ಒಂದು ತಿಂಗಳ ತಡ ಆದರೆ ಅದನ್ನೇ ದೊಡ್ಡ ಇಶ್ಯೂ ಮಾಡಿದರು. ಹೇಳಿದ್ರು ಮಾಡಲಿಲ್ಲ, ಹೇಳಿದ್ರು ಮಾಡಲಿಲ್ಲ. 5 ವರ್ಷ ಆಯ್ತಲ್ಲ ಸ್ವಾಮಿ, ನೀವು ಹೇಳಿದ್ದನ್ನು ಏನು ಮಾಡಿದಿರಿ ಅಂತ ಸ್ವಲ್ಪ ಹೇಳಿ ಜನರಿಗೆ. ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಯಾರು ಪ್ರಾಂಪ್ಟ್ ಪೇಯರ್ಸ್ ಅದಾರೆ ಅವರಿಗೂ ನೋವಾಗಬಾರ್ದು ಅಂತೇಳಿ ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ 25,000 ಅವರ ಅಕೌಂಟಿಗೆ ನಾವು ಜಮಾ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಈ ದೇಶದಲ್ಲಿ ಚರ್ಚೆ ಆಗೋದಿಲ್ಲ. ಮೋದಿಯವರು ಒಂದು 6,000 ಕೊಡ್ತಾರೆ ಅಂದರೆ ದೊಡ್ಡ ಚರ್ಚೆ. ಎಷ್ಟು ಬೀಳ್ತದೆ ಸ್ವಾಮಿ? ತಿಂಗಳಿಗೆ 500 ರೂಪಾಯಿ ಬೀಳ್ತದೆ. ತಿಂಗಳಿಗೆ 500 ರೂಪಾಯಿ ಬೀಳ್ತದೆ, ದಿನಕ್ಕೆ 16 ರೂಪಾಯಿ ಬೀಳ್ತದೆ. ಯಾಕೆ ಕೊಟ್ಟಿದ್ದಾರೆ ಅಂತ ಮೋದಿಗೆ ನಾನು ಕೇಳ್ತೇನೆ, ಏನು ಎದಕ್ಕೆ ಕೊಟ್ರಿ ಅದನ್ನು? 2,000 ಕೊಡೋದ್ರಿಂದ ಏನು ಮಾಡ್ಬೇಕು ರೈತ? ಅದನ್ನು ತಿಂಗಳಿಗೆ 500 ರೂಪಾಯಿ ತಗೊಂಡು ಏನು ಮಾಡಬೇಕು? ಇವತ್ತು ನಾವು ಹೇಳ್ತೇವೆ ರೈತ ಸಂಕಷ್ಟದಲ್ಲಿದ್ದಾನೆ, ಸಾಲದ ಬಾಧೆಯಿಂದ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ಆತ್ಮಹತ್ಯೆಗಳನ್ನು ನಿಲ್ಲಿಸುವುದಕ್ಕಾಗಿ ನಾವು ಸಾಲ ಮನ್ನಾ ಮಾಡಿದ್ದೇವೆ ಅಂತ ಹೇಳ್ತೇವೆ.